ಹಾಯ್, ಹಲೋ, ನಮಸ್ಕಾರ. Welcome to EZeats YouTube channel. ಇವತ್ತು ವಡಾಪಾವ್ ಹೇಗೆ ಮಾಡೋದು ಅಂತ ನೋಡೋಣ. ಸೂಪರ್ ಟೇಸ್ಟಿಯಾಗಿ ಆ್ಯಂಡ್ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಇರೋ ವೆಜಿಟೇಬಲ್ಸಲ್ಲೇ ಮಾಡ್ಕೋಬೋದು. ಆ್ಯಂಡ್ ಅದಕ್ಕೆ ಪೌಡರ್, ವಡಾಪಾವಿಂದ ಪೌಡರ್ ಬೇಕು ಅಂತ ಏನಿಲ್ಲ, ಹಾಗೆ ಕೂಡ ಮಾಡ್ಕೋಬೋದು. ಅದೇ ಥರ ಸೇಮ್ ಟೇಸ್ಟ್ ಕೂಡ ಬರುತ್ತೆ. ಅದಕ್ಕೆ ನಾವಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಈರುಳ್ಳಿ ಆದರೆ ಸಾಕು, ಒಂದು ಒಗ್ಗರಣೆ ಹಾಕೊಳ್ಳೋ ಹಾಗೆ ಸಣ್ಣದಾಗಿ. ನೆಕ್ಸ್ಟು ಅದಕ್ಕೆ ಒಂದು ಕ್ಯಾರೆಟ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳೋಣ, ಏನೇನು ಬೇಕು ಅಂತ. ಅದಕ್ಕೆ ಒಂದು ಮೀಡಿಯಮ್ ಆಲೂಗೆಡ್ಡೆ, ತುಂಬ ದಪ್ಪನೂ ಇರಬಾರ್ದು, ತುಂಬ ಚಿಕ್ಕದು ಇರಬಾರ್ದು. ಇದು ನಾನು ಮಾಡ್ತಿರೋದು 4 ಜನಿಗೆ ಮಾತ್ರ. ನೀವು ಕೌಂಟ್, ನಮ್ಮ ಮೆಂಬರ್ನ ಕೌಂಟ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಅದರಲ್ಲಿ ನೆಕ್ಸ್ಟು ಎರಡು ಟೊಮೊಟೊನ ನಾಲ್ಕು ನಾಲ್ಕು ಪೀಸ್ ಮಾಡಿಕೊಂಡು ಆ್ಯಂಡ್ ಕ್ಯಾಪ್ಸಿಕಮ್ನ ಚಿಕ್ಕ ಚಿಕ್ಕ ಲೇಯರಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ನ ಒಂದು ಕುಕ್ಕರ್ಗೆ ಹಾಕೊಳ್ಳೋಣ. ಅದಕ್ಕೆ ನೆಕ್ಸ್ಟು ಒಂದು ಅರ್ಧ ಕಪ್ ಆಗುವಷ್ಟು ಬಟಾಣಿಗಳನ್ನ ನೆನೆಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಅದನ್ನು ಕೂಡ ಹಾಕಿ ಒಂದೇ ಒಂದು ಲೋಟ ನೀರು ಹಾಕಿ, ತುಂಬ ಹಾಕೊಳ್ಳೋಕೆ ಹೋಗಬೇಡಿ. ಒಂದು 3 ಟು 4 ವಿಸಲ್ ಬರ್ಸಿದ್ರೆ ಸಾಕು. ಅಂದರೆ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಬರ್ಸ್ಕೊಳ್ಳಿ, ಕಡಿಮೆ ಬರ್ಸ್ಕೊಳ್ಳೋಕೆ ಹೋಗಬೇಡಿ, because ಅದನ್ನು ಸ್ಮ್ಯಾಶ್ ಮಾಡಬೇಕು. ಸೊ ಒಂದೇ ಆದರೆ ನಿಮಗೆ ಸ್ಮ್ಯಾಶ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಸ್ವಲ್ಪ ಒಂದು 3 ಟು 4 ವಿಸಲ್ ಹೊಡೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಫುಲ್ ಮುಟ್ಟಿದ್ರೆ ಫುಲ್ಲು ಸ್ಮ್ಯಾಶ್ ಆಗೋ ಥರ ಬೆಂದಿರುತ್ತೆ. ಸೊ ಹಾಗಾಗಿ 3ರಿಂದ 4 ವಿಸಲ್ ಹೊಡೆಸ್ಕೊಂಡು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ನಾನು ಮಾಡ್ಕೊಂಡಿರೋ ಹಾಗೆ. ನೆಕ್ಸ್ಟು ಒಂದು ಪಾತ್ರೆಗೆ ಬೆಣ್ಣೆನ ಹಾಕೊಳ್ಳಿ. ಬಟರ್ ಮನೇಲಾದರೂ ಆಗ್ಬೋದು ಅಥವಾ ಅಂಗಡೀಲಿ ಕೂಡ ಸಿಗುತ್ತೆ. ಬಟರ್ ಇದ್ದರೆ ತುಂಬ ಟೇಸ್ಟಾಗಿ ಬರುತ್ತೆ. ಬಟರ್ ಇಲ್ಲ ಅಂದರೆ ನಾರ್ಮಲ್ ತುಪ್ಪ ಹಾಕೊಳ್ಳಿ, ಇಲ್ಲಾಂದರೆ ಎಣ್ಣೆನ ಹಾಕೊಳ್ಳಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿನ, ಅದನ್ನು ಒಗ್ಗರಣೆಗೆ ಹಾಕೊಳ್ಳೋಣ. ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಬಾಡಿಸ್ಕೊಳ್ಳಿ ಹಸಿ ವಾಸನೆ ಹೋಗೋವರೆಗೂ. ನೋಡಿ, ಈ ಥರ. ಜೀರಿಗೆ ಇಲ್ಲ ಅಂದರೆ ಲಾಸ್ಟ್ ನಿಮಗೆ ಜೀರಿಗೆ ಬಾಯಿಗೆ ಸಿಗಬಾರ್ದು ಅಂದರೆ ಲಾಸ್ಟಿಗೆ ಬೇಕಾದರೆ ಜೀರಿಗೆ ಬೇಡ ಅಂದರೆ ಜೀರಿಗೆ ಪೌಡರ್ ಕೂಡ ಲಾಸ್ಟಿಗೆ ಹಾಕೋಬೋದು. ಏನು ಜೀರಿಗೆ ಬಾಯಿಗೆ ಸಿಗಬಾರ್ದು, ಕೆಲವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಸಾಸಿವೆ ಕೂಡ ಹಾಕ್ಕೊಳ್ಳಿ. ನಾನು ಏನು ಎರಡು ಟೊಮೊಟೊನ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ನಾನು ಇಲ್ಲಿ ತೋರಿಸಿಲ್ಲ ಪೇಸ್ಟ್ ಮಾಡಿರೋದನ್ನ. ಮಿಕ್ಸಿಗೆ ಹಾಕೊಳ್ಳಿ. ನೀರು ಹಾಕೊಳ್ಳೋಕೆ ಹೋಗ್ಬೇಡಿ, ಅದೇ ನೀರು ಬಿಟ್ಕೊಳ್ಳುತ್ತೆ ಟೊಮೊಟೊನೇ, ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ಆ್ಯಂಡ್ ಅದು ಕುದಿ ಬಂದ ಮೇಲೆ ಒಂದು ಅಥವಾ 1.5 ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನದ ಪುಡಿ, 1 ಸ್ಪೂನ್ ಆಗುವಷ್ಟು ಖಾರದ ಪುಡಿ, ನೆಕ್ಸ್ಟು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕ್ಕೊಳ್ಳಿ.
ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಹಾಫ್ ಸ್ಪೂನು ಅಥವಾ ಸ್ವಲ್ಪನಾದರೂ ಹಾಕೋಬೋದು, ಅಥವಾ ಕ್ವಿಕ್ ಮಾಡೋದಾದರೂ ಕ್ವಿಟ್ ಮಾಡ್ಬೋದು. ನೆಕ್ಸ್ಟು ಬೇಕು ಅಂದರೆ ಕಸ್ತೂರಿ ಮೇಥಿನ ಹಾಕೋಬೋದು, ಇಲ್ಲಾಂದರೆ ನಿಮಗೆ ಕಸ್ತೂರಿ ಮೇಥಿ ಇಷ್ಟ ಇಲ್ಲ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಬೋದು. ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕ್ಲೀನಾಗಿ ಎಲ್ಲ ಮಸಾಲೆ ಕೂಡ ಈರುಳ್ಳಿ ಮತ್ತು ಟೊಮೊಟೊ ಇದಕ್ಕೆ ಹತ್ತಬೇಕು. ಸೊ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು 1 ಮಿನಿಟ್ ಆಗುವಷ್ಟು. ನೆಕ್ಸ್ಟು ನಾವು ಏನು ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಅದನ್ನು ಕ್ಲೀನಾಗಿ ಹಾಕ್ಕೊಳ್ಳಿ. ಕ್ಲೀನಾಗಿ ಸ್ಮ್ಯಾಶ್ ಆಗಬೇಕು, ರುಬ್ಕೊಳ್ಳೋಕೆ ಹೋಗಬೇಡಿ, ಕೈಯಲ್ಲೇ ಸ್ಮ್ಯಾಶ್ ಮಾಡಿ. ನೋಡಿ, ಈ ಥರ ಫುಲ್ಲು ಒಂದು 90% ಆಗುವಷ್ಟು ಕ್ಲೀನಾಗಿ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊಂಡು ಒಂದು 5 ಮಿನಿಟ್ಸ್ ಆಗುವಷ್ಟು ಕುದಿಸಿ, ಚೆನ್ನಾಗಿ ಕುದಿಬೇಕು ಅದು. ಇವಾಗ ನಿಮಗೆ ಬೇಕು ಅಂದರೆ ಉಪ್ಪನ್ನ ಟೇಸ್ಟ್ ಮಾಡಿ ನೀವು ಹಾಕ್ಕೊಳ್ಳಿ. ಎಲ್ಲರೂ ಸಪ್ಪೆ ಆಗಿದ್ದರೆ ಸ್ವಲ್ಪ ಉಪ್ಪನ್ನು ಹಾಕೋಬೋದು. ಇದು ನಾನು ಮಾಡ್ತಿರೋದು 4 ಜನಕ್ಕೆ ಪಾವ್ ಬಜ್ಜಿ. ನಿಮಗೆ ಎಷ್ಟು ಜನ ಕೌಂಟ್ ಮಾಡಿಕೊಂಡು ಹಾಕಿ ಮಾಡ್ಕೊಳ್ಳಿ. ಕುದಿ ಬಂದಮೇಲೆ ಅದ್ರ ಮೇಲೆ ಸಾಂಬಾರು ಸೊಪ್ಪನ್ನ ಉದುರಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಪ್ಯಾನ್ಗೆ ಬೆಣ್ಣೆನ ಹಾಕ್ಕೊಳ್ಳಿ. ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಬೆಣ್ಣೆ ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಬೆಣ್ಣೆನ ಒಂದು ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ಕೊಂಡು ಈ ಥರ ಪ್ಯಾನ್ಗೆಲ್ಲ ನೋಡಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಬ್ರೆಡ್ನ ಬನ್ನ ತಗೊಂಡಿದ್ದೀನಿ. ನೋಡಿ, ಅದನ್ನು ಕಟ್ ಮಾಡ್ಕೊಳ್ಳಿ ಮಿಡಲಲ್ಲಿ. ನೆಕ್ಸ್ಟ್ ಅದನ್ನು 4 ಸೈಡ್ ಕೂಡ ಬಿಸಿ ಮಾಡ್ಕೊಳ್ಳಿ. ಅದು ಬೆಣ್ಣೆ ಎಲ್ಲ ಹತ್ತಿರುತ್ತೆ, ಅದಕ್ಕೆ ಟೇಸ್ಟು ಚೆನ್ನಾಗಿ ಬಂದಿರುತ್ತೆ. ಸೊ ನೋಡಿ, ನೆಕ್ಸ್ಟ್ ಈ ಥರ ಕ್ಲೀನಾಗಿ ಚೆನ್ನಾಗಿ ಬಂದಿರುತ್ತೆ, ಬೆಣ್ಣೆ ಫ್ಲೇವರ್ ಸೂಪರಾಗಿ ಬಂದಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. Thank you for watching. Please subscribe.